Mysoreನಲ್ಲಿ ಕಾರು-ಬಾರಿಗೆ ಕಡಿವಾಣ. ಒಂದೇ ದಿನ ಕೋಟಿ ವಸೂಲಿ ಮಾಡಿದ ಅಧಿಕಾರಿ. ಐಷಾರಾಮಿ ಕಾರಿಗೆ ತೆರಿಗೆ ಎಷ್ಟು ಗೊತ್ತಾ? ಐಷಾರಾಮಿ ಕಾರು ಖರೀದಿಸಲು ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡ್ತಾರೆ. ಇದು ನಮ್ಮ ನಿಮ್ಮಂಥ ಜನಸಾಮಾನ್ಯರ ಕನಸು. ಇಲ್ಲಿ ನಾವು ನೀವು ಕಂಡ ಕನಸನ್ನು ನಮ್ಮ ಮೈಸೂರಿನಲ್ಲಿ ಶ್ರೀಮಂತರು ಎಂದು ಕರೆಸಿಕೊಳ್ಳುವವರು ನನಸು ಮಾಡಿಕೊಂಡಿದ್ದಾರೆ. ಆದರೆ ಅದೇ ಕನಸು ಈಗ ಕಾರಿನ ಬೆಲೆಗಿಂತ ದುಪ್ಪಟ್ಟು ಬೆಲೆ ತೆರುವಂತೆ ಮಾಡಿದೆ. ಇನ್ನು ಅದು ಕೂಡ 1 ಅಥವಾ 2 ಕೋಟಿಯಲ್ಲಿ ಬಗೆಹರಿಯುವ ಸಮಸ್ಯೆ ಏನಲ್ಲ. ಹಾಗಾದ್ರೆ ಸರ್ಕಾರದ ಕಣ್ಣಿಗೆ ಮಣ್ಣೆರಚಲು ಆ ಶ್ರೀಮಂತರು ಮಾಡಿದ್ದಾದ್ರೂ ಏನು? ಮೈಸೂರಿನ RTO ಅಧಿಕಾರಿಗಳು ಇವರನ್ನ ಬಲೆಗೆ ಕೆಡವಿದ್ದಾದ್ರೂ ಹೇಗೆ? ಕರ್ನಾಟಕದಲ್ಲೇ ಕಾರು ಖರೀದಿಸಿ ಬೇರೆ ರಾಜ್ಯದ ನೋಂದಣಿ ಮಾಡಿಸಿದ್ರ? ಕೋಟ್ಯಾಂತರ ಬೆಲೆ ಬಾಳುವ ಆ ಕಾರುಗಳಾದ್ರೂ ಯಾವುವು? ಇವುಗಳ ಕಥೆ ಏನು ಅನ್ನೋದನ್ನ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ಅದು 9 ಕೋಟಿ ಬೆಲೆ ಬಾಳುವ ರೋಲ್ಸ್ ರಾಯ್ ಕಾರು, ಇದರ ಜೊತೆಗೆ ಪೋರ್ಷ್ ಹೆಸರಿನ ಸೂಪರ್ ಸಾನಿಕ್ ಕಾರು, ಮತ್ತೆ ಈ ಎರಡು ಕಾರುಗಳಿಗೆ ಸಾಥ್ ನೀಡಲು RD car, ಇವುಗಳ ಪಕ್ಕದಲ್ಲೇ ಅನಾಥವಾಗಿ ನಿಂತಿದ್ದ ಜಿ ವೆಗಾನ್ ಕಾರು. ಅಬ್ಬಾ, ನೋಡಿದ್ರೆ ಒಮ್ಮೆ ಕಾರುಗಳ ಮಾಲೀಕರ ಮೇಲೆ ಹೊಟ್ಟೆ ಕಿಚ್ಚು ಬರುತ್ತೆ. ಅರೆ, ಐಷಾರಾಮಿ ಕಾರುಗಳು ಮೈಸೂರಿನ RTO ಅಧಿಕಾರಿ ಕಚೇರಿ ಮುಂದೆ ಯಾಕೆ ಅನಾಥವಾಗಿ ನಿಂತಿವೆ ಅನ್ಕೊಂಡ್ರ? ಇಲ್ಲಿ ಈಗಾಗಲೇ ನೀವು ಗಮನಿಸಿರ್ತೀರಾ, ಕಾರಿನ ನಂಬರ್ ಪ್ಲೇಟ್ಗಳು ಪಾಂಡಿಚೇರಿ, ಆಂಧ್ರ ಪ್ರದೇಶ ಹೀಗೆ ಬೇರೆ ಬೇರೆ ರಾಜ್ಯದ ನೋಂದಣಿಯನ್ನು ಹೊಂದಿವೆ. ಇಲ್ಲಿ ಶ್ರೀಮಂತರು ಎಂದು ಕರೆಸಿಕೊಳ್ಳೋರು ಕರ್ನಾಟಕ ರಾಜ್ಯದ ರಸ್ತೆ ಸಾರಿಗೆ ತೆರಿಗೆ ಕಟ್ಟದೆ ಅಧಿಕಾರಿಗಳ ಕಣ್ಣಿಗೆ ಮಣ್ಣೆರಚೋ ಕೆಲಸ ಮಾಡಿದ್ದಾರೆ. ಅಂದಹಾಗೆ ನಮ್ಮ ಅಧಿಕಾರಿಗಳು ಇಂಥವರ ವಿರುದ್ಧ ಸಮರ ಸಾರಿದ್ದು, ನಿಂತ ಜಾಗದಲ್ಲೇ ಐಷಾರಾಮಿ ಕಾರುಗಳ ವಿರುದ್ಧ ಕೋಟ್ಯಾಂತರ ರೂಪಾಯಿ ದಂಡ ವಿಧಿಸಿದ್ದಾರೆ. ಇಲ್ಲಿ ಅಧಿಕಾರಿ ವಿಧಿಸಿದ ದಂಡ ಎಷ್ಟು ಅಂತ ನಿಮಗೆ ಗೊತ್ತಾದ್ರೆ ಐಷಾರಾಮಿ ಕಾರುಗಳ ಸಹವಾಸ ಸಾಕು ಅಂತೀರಾ. ಇಲ್ಲಿ ಅಧಿಕಾರಿಗಳು ಸುಮಾರು 4 ಕೋಟಿ ದಂಡವನ್ನು ಕಾರು ಮಾಲೀಕರ ಮೇಲೆ ವಿಧಿಸಿದ್ದು, ಈಗಾಗಲೇ ಸುಮಾರು 2 ಕೋಟಿ ಹಣವನ್ನು ಮಾಲೀಕರಿಂದ ದಂಡದ ರೂಪದಲ್ಲಿ ಅಧಿಕಾರಿಗಳು ಪಡೆದಿದ್ದಾರೆ. ಈ ರೀತಿಯ ಘಟನೆ ರಾಜ್ಯದಲ್ಲಿ ಈಗಾಗಲೇ ಸಾಕಷ್ಟು ವರದಿಯಾಗಿದ್ದು, ಸಾರಿಗೆ ಇಲಾಖೆ ರಾಜ್ಯದೆಲ್ಲೆಡೆ ನೋಂದಣಿ ಬದಲಾಯಿಸಿಕೊಂಡು ಸಂಚಾರ ಮಾಡುತ್ತಿರುವವರ ಮೇಲೆ ದಾಳಿ ಮಾಡಲು ಸಜ್ಜಾಗಿದೆ. ದೊಡ್ಡದಾಗಿ ಕಾರ್ ತೆಗೆದುಕೊಂಡು ಸುಯಿ ಅಂತ ಹೋಗೋದಲ್ಲ, ಅದರ ಜೊತೆಗೆ ತೆರಿಗೆಯನ್ನು ಕಟ್ಟಬೇಕು ಅನ್ನೋ ಕನಿಷ್ಠ ಪ್ರಜ್ಞೆ ಶ್ರೀಮಂತರಿಗೆ ಅದ್ಯಾವಾಗ ಬರುತ್ತೋ ಏನೋ. News room Kannada medium 24x7.